ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ದಿನದಂದು ನಾಗರ ಪಂಚಮಿ ಹಬ್ಬ ಪ್ರತಿ ವರ್ಷ ಬರುತ್ತೆ. ಸೊ ನಾಳೆ ಜುಲೈ 29, 2025 ನಾಗರ ಪಂಚಮಿಯನ್ನು ನಮ್ಮ ದೇಶದಾದ್ಯಂತ ಎಲ್ಲ ಕಡೆ ಅತ್ಯಂತ ಸಂತೋಷದಿಂದ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ಹಬ್ಬದ ವಿಶೇಷ ಅಂದರೆ ಇದು ಹೆಣ್ಣು ಮಕ್ಕಳ ಹಬ್ಬ ಅನ್ಬೋದು, ಅಥವಾ ಎಲ್ಲ ಹಬ್ಬಗಳಿಗೆ ಒಂದು ಮುನ್ನುಡಿ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ಈ ಹಬ್ಬ ಮುಗಿದ ನಂತರ ನಮಗೆ ವರಮಹಾಲಕ್ಷ್ಮಿ ಹಬ್ಬ, ಶ್ರೀಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ದಸರಾ, ದೀಪಾವಳಿ ಮುಂತಾದ ಹಬ್ಬಗಳು ಬರ್ತಾವೆ. ನಾವು ಹಾವುಗಳು ನಮಗೆ ಕಚ್ಚದಿರಲಿ, ಸಂತಾನ ಪ್ರಾಪ್ತಿಯಾಗಲಿ, ಮರಣ ನಂತರ ಸ್ವರ್ಗ ದೊರೆಯಲಿ ಮತ್ತು ಚರ್ಮ ರೋಗ ನಿವಾರಣೆ ಆಗಲಿ ಅನ್ನುವಂಥ ಒಂದು ಆಶಾಭಾವನೆಯಿಂದ ನಾವು ಎಲ್ಲ ಕಡೆ ಆಚರಿಸ್ತೀವಿ. ಈ ಹಬ್ಬದ ವಿಶೇಷತೆ, ಇದ್ರ ಹಿಂದಿನ ಒಂದು ಯಾಕೆ ಇದನ್ನು ಆಚರಣೆ ಮಾಡ್ತಾರೆ ಅನ್ನೋದನ್ನು ನಾವು ತಿಳಿಯೋದಕ್ಕೆ ಸ್ವಲ್ಪ ಪ್ರಯತ್ನ ಪಡೋಣ. ಹಿಂದೆ ಪಾಂಡವರು ಸ್ವರ್ಗವಾಸಿಗಳಾದ ನಂತರ ಹಸ್ತಿನಾಪುರದ ರಾಜನಾಗಿ ಅಭಿಮನ್ಯು ಮತ್ತು ಉತ್ತರೆಯ ಪುತ್ರನಾದ ಪರೀಕ್ಷಿತ ಅಧಿಕಾರಕ್ಕೆ ಬರ್ತಾನ. ಪರೀಕ್ಷಿತ ರಾಜ ಒಮ್ಮೆ ಕಾಡಿಗೆ ಬೇಟೆಯಾಡಲು ಹೋಗಿರ್ತಾನ. ಕಾಡಿನಲ್ಲಿ ನಡೆದು ನಡೆದು ದಣಿವಾಗಿ ಆತನಿಗೆ ಏನಾಗುತ್ತೆ, ನೀರಡಿಕೆ ಆಗುತ್ತೆ. ಇನ್ನೇನು ನೀರು ಬೇಕು ಅನ್ನುವಂಥ ಒಂದು ನೀರನ್ನು ಹುಡುಕಾಡ್ತಾ ಇರ್ತಾನೆ. ಎಲ್ಲಿ ನೋಡಿದರೂ ಕೂಡ ಯಾವುದೇ ನೀರು ಸಿಗಂಗಿಲ್ಲ ಆತಗ. ಯಾವುದೇ ನೀರಿನ ಒಂದು ಕೆರೆ, ನದಿ, ಹಳ್ಳ ಈ ರೀತಿ ಏನೂ ಸಿಗಂಗಿಲ್ಲ. ಅಲ್ಲೇ ಕಾಡಿನಲ್ಲಿ ಏನಾಗಿನಲ್ಲಿ ಶಮೀಕ ಮಹರ್ಷಿಯ ಆಶ್ರಮ ಇರುತ್ತೆ. ಆ ಆಶ್ರಮಕ್ಕೆ ರಾಜ ಏನು ಮಾಡ್ತಾನೆ, ಆಶ್ರಮದ ಒಳಗಡೆ ಹೋಗ್ತಾನೆ. ದಯವಿಟ್ಟು ನೀರು ಕೊಡಿ, ನೀರು ಕೊಡಿ ಅಂತ ಅಲ್ಲಿ ಎಲ್ಲ ಕೇಳ್ತಾನೆ. ಅಲ್ಲಿ ಒಬ್ಬ ಶಮೀಕ ಮುನಿ ಏನು ಮಾಡ್ತಿರ್ತಾನೆ, ಧ್ಯಾನದಲ್ಲಿ ಕುಳಿತಾ ಇರ್ತಾರೆ ಶಮೀಕ ಮುನಿ. ಸೊ ರಾಜ ಎಷ್ಟು ಕೂಗಾಡಿದ್ರು ಕೂಡ, ರಾಜ ಎಷ್ಟು ಗೋಗರೆದ್ರು, ಎಷ್ಟು ಬೇಡ್ಕೊಂಡ್ರು ಕೂಡ ಶಮೀಕ ಮುನಿ ಧ್ಯಾನದಲ್ಲಿರೋದ್ರಿಂದಾಗಿ ಅವರು ಕಣ್ಣನ್ನು ತೆಗೆಯೋದಿಲ್ಲ ಮತ್ತು ರಾಜನನ್ನು ಉಪಚರಿಸಂಗಿಲ್ಲ. ಹಾಗಾಗಿ ರಾಜನಿಗೆ ಏನಾಗುತ್ತಾ, ತುಂಬ ಕೋಪ ಬರುತ್ತಾ. ಸಿಟ್ಟಿಗಿದ್ದಂಥ ಪರೀಕ್ಷಿತ ರಾಜ ಏನು ಮಾಡ್ತಾನೆ, ಆಶ್ರಮದ ಹೊರಗಡೆ ಸತ್ತು ಬಿದ್ದಂಥ ಒಂದು ಹಾವನ್ನು ತೆಗೆದುಕೊಂಡು ಬಂದು ತಪಸ್ಸಿಗೆ ಕುಳಿತಂಥ ಮುನಿಗಳ ಕೊರಳಿಗೆ ಸುತ್ತಿ ಹೊರಟು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಮುನಿಪುತ್ರ ಆಶ್ರಮಕ್ಕೆ ಬರ್ತಾನೆ. ಮುನಿಪುತ್ರನ ಹೆಸರು ಶೃಂಗಿ ಅಂತ ಇರ್ತದೆ. ಶೃಂಗಿಯಲ್ಲಿ ತಂದೆಯ ಕೊರಳಲ್ಲಿ ನೇತಾಡ್ತಿರುವಂಥ ಒಂದು ಸತ್ತ ಹಾವನ್ನು ನೋಡಿ ಆತನಿಗೆ ಬಹಳ ನಮ್ಮ ತಂದೆಗೆ ಯಾರೋ ಅವಮಾನ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಈ ತಪಸ್ಸಿ ಕುಳಿತಂಥ ಒಬ್ಬ ಮುನಿಗೆ ಈ ರೀತಿ ಅವಮಾನ ಮಾಡ್ತಾ ಇದ್ದಾರೆ ಅಂತ ಅವಾಗ ಏನು ಮಾಡ್ತಾನಂತ ಶೃಂಗಿ, ಅದು ಮುನಿಪುತ್ರ ಏನು ಮಾಡ್ತಾನೆ, ಇದನ್ನು ಯಾರೇ ಮಾಡಿರಲಿ, ಅವಮಾನವನ್ನು ಯಾರೇ ಮಾಡಿರಲಿ, ಅವರು ಇನ್ನೂ ಒಂದು ವಾರದಲ್ಲಿ ಹಾವು ಕಡಿದು ಸಾಯುವಂತಾಗಲಿ ಅಂತ ಶಾಪ ಕೊಡ್ತಾನೆ. ಇದೇ ರೀತಿ ಏನಾಗುತ್ತೆ, ಒಂದು ವಾರದಲ್ಲಿ ಪರೀಕ್ಷಿತ ಮಹಾರಾಜ ದಕ್ಷಕ ಎನ್ನುವಂಥ ಒಂದು ದೊಡ್ಡ ಹಾವು ಕಡಿದು ಏನಾಗ್ತಾನೆ, ಅವನು ತೀರ್ಕೊಂಡ್ಬಿಡ್ತಾನೆ, ಸತ್ತೋಗ್ಬಿಡ್ತಾನೆ. ಸೊ ಅವನ ಒಂದು ಸಾವಿನ ನಂತರ ಆ ಒಂದು ಹಸ್ತಿನಾಪುರದ ಅಧಿಕಾರವನ್ನು ಪರೀಕ್ಷಿತನ ಮಗನಾದಂಥ ಜನಮೇಜಯ ಅನ್ನುವಂಥ ರಾಜನ ಅಧಿಕಾರಕ್ಕೆ ಬರ್ತಾನೆ. ಅಧಿಕಾರಕ್ಕೆ ಬಂದ ಕೂಡಲೇ ಈ ಜಯಮೇ ಜಯರಾಜ ಮಾಡುವಂಥ ಮೊದಲನೇ ಕೆಲಸ ಏನಂದರೆ ಸರ್ಪಶಾಸ್ತ್ರ ಯಾಗವನ್ನು ಪ್ರಾರಂಭಿಸಿಬಿಡ್ತಾನೆ. ತನ್ನ ತಂದೆಗೆ ಕಾರಣವಾದಂಥ ಆ ಸರ್ಪ ಒಂದೇ ಅಲ್ಲ, ಸರ್ಪ ಪ್ರಪಂಚದಲ್ಲಿರುವಂಥ ಎಲ್ಲ ಸರ್ಪಗಳ ಒಂದು ಸಂತತಿಯನ್ನೇ ನಾಶ ಮಾಡ್ತೀನಿ ಅಂತ ಅಂದ್ಕೊಂಡು ಏನು ಮಾಡ್ತಾನೆ, ಒಂದು ಯಾಗವನ್ನು ಪ್ರಾರಂಭಿಸ್ತಾನೆ. ಆ ಯಾಗದ ಒಂದು ವಿಶೇಷತೆ ಏನಿರುತ್ತೆ ಅಂದರೆ, ಅಲ್ಲಿ ಒಂದು ದೊಡ್ಡ ಬೆಂಕಿ ಅಗ್ನಿಕುಂಡ ಇರುತ್ತೆ, ಬೆಂಕಿ ಉರಿತಾ ಇರ್ತದೆ. ಆ ಬೆಂಕಿ ಸುತ್ತ ಇವರು ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಅವರು ಮಂತ್ರಗಳು ಹೇಳ್ತಾ ಹೇಳ್ತಾ ಏನಾಗ್ತಿರ್ತದ, ಪ್ರಪಂಚದಲ್ಲಿರುವಂಥ ಸುತ್ತಮುತ್ತ ಕಾಡಿನಲ್ಲಿರುವಂಥ ಎಲ್ಲ ಹಾವುಗಳು ತನ್ನಷ್ಟಕ್ಕೆ ತಾನೇ ಬಂದು ಆ ಬೆಂಕಿಗೆ ಆರಿ ಆಹುತಿ ಆಗ್ತಿರ್ತವೆ, ಬೆಂಕಿಗೆ ಆರಿ ಸಾಯ್ತಾ ಇರ್ತವೆ. ಸೊ ಹೀಗೆ ನಡೀತಾ ಈಗ 2-3 ದಿನ ಇದೇ ಥರ ನಡೆಯುತ್ತೆ. ಇನ್ನೇನು ಎಲ್ಲ ಹಾವುಗಳು ಸಾಯ್ತವ, ಎಲ್ಲ ಹಾವುಗಳ ಒಂದು ಸಂತತಿ ನಿರ್ನಾಮ ಆಗುತ್ತಾ ಅನ್ನುವಂಥ ಸಮಯ ಬಂದಾಗ ಆಸ್ತಿಕ ಅಂತ ಒಬ್ಬ ಮುನಿಗೆ ಈ ವಿಷಯ ಗೊತ್ತಾಗುತ್ತೆ. ಕೂಡಲೇ ಏನು ಮಾಡ್ತಾನೆ, ಹಾವುಗಳ ಒಂದು ಸಂತತಿ, ಹಾವುಗಳ ಒಂದು ಉಳಿಸ್ಬೇಕು, ಹಾವುಗಳನ್ನು ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಕೂಡಲೇ ಆ ಯಜ್ಞ ನಡೀತಾ ಇರುವಂಥ ಜಾಗಕ್ಕೆ ಆಸ್ತಿಕ ಮುನಿ ಬರ್ತಾನೆ. ಬಂದು ರಾಜನನ್ನು ನನಗೆ ದಕ್ಷಿಣೆ ಕೊಟ್ಟು ಮುಂದೆ ನೀನು ಈ ಯಾಗವನ್ನು ಮುಂದುವರಿಸು ಅಂತ ಹೇಳ್ತಾನೆ. ಕೂಡಲೇ ಮಹಾರಾಜ ಬಂದಿರುವಂಥ ಮುನಿವರಿಯನಿಗೆ ಕ್ಷಮೆ ಕೇಳಿ, ಮುನಿಗಳೇ ತಪ್ಪಾಯಿತು, ನಿಮಗೆ ದಕ್ಷಿಣೆ ಏನು ಬೇಕು ನಾನು ಕೇಳಿ, ನಾನು ಕೊಡ್ತೇನೆ ಅಂತ ಹೇಳ್ತಾನೆ. ಅವಾಗ ಈ ಒಂದು ಆಸ್ತಿಕ ಮುನಿ ಕೇಳಿದ್ದೇನೆಂದರೆ, ಈ ಕೂಡಲೇ ನೀನು ನನಗೆ ಕೊಡುವ ದಕ್ಷಿಣೆ ಅಂದರೆ ಕೂಡಲೇ ಈ ಸರ್ಪಶಾಸ್ತ್ರ ಯಾಗವನ್ನು ನಿಲ್ಲಿಸಬೇಕು, ಯಾವ್ದು ಸರ್ಪಗಳು ಸಾಯಿಸುವುದನ್ನು ಈ ಕೂಡಲೇ ನಿಲ್ಲಿಸಬೇಕು, ಅದೇ ನೀನು ನನಗೆ ಕೊಡುವ ದಕ್ಷಿಣೆ ಅಂತ ಹೇಳ್ತಾನೆ. ಮತ್ತು ಈ ಒಂದು ನೀನು ಈ ಯಾಗವನ್ನು ಯಾಕೆ ಮಾಡ್ತಾ ಇದೀಯಾ? ಈ ತಂದೆಯ ಸಾವಿಗೆ ನಿಜವಾಗಲೂ ತಕ್ಷಕ ಎನ್ನುವಂಥ ಹಾವು ನೇರವಾಗಿ ಕಾರಣ ಅಲ್ಲ, ಬದಲಿಗೆ ಶಮೀಕ ಮುನಿಯ ಮಗ ಶೃಂಗಿ ಕೊಟ್ಟಂಥ ಶಾಪ ಕಾರಣ ಅಂತ ಆ ಒಂದು ಮಹಾರಾಜನಿಗೆ ವಿಷಯ ತಿಳಿಸ್ತಾನೆ. ವಿಷಯವನ್ನು ಅರಿತಂಥ ಮಹಾರಾಜ ತನ್ನ ತಪ್ಪಿನ ಅರಿವಾಗಿ ಆ ಒಂದು ಸರ್ಪಶಾಸ್ತ್ರ ಯಾಗವನ್ನು, ಆ ಯಜ್ಞವನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಅದರಿಂದಾಗಿ ಅಲ್ಪ ಸ್ವಲ್ಪ ಹಾವುಗಳು ಮತ್ತು ವಾಸುಕಿ ಎನ್ನುವಂಥ ಹಾವಿನ ರಾಜ ಉಳ್ಕೊಳ್ತಾರೆ. ಈ ಉಳಿದಂಥ ಹಾವುಗಳು ತಮ್ಮ ಕೃತಜ್ಞತೆಯನ್ನು ಆಸ್ತಿಕ ಮುನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತವ. ಜನಮೇಜಯರಾಜ ಸರ್ಪಶಾಸ್ತ್ರ ನಡೆಸಿದ್ದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದೇ. ಆದ್ದರಿಂದ ಪ್ರತಿ ವರ್ಷ ಈ ದಿನವನ್ನು ನಾವು ನಾಗರ ಪಂಚಮಿ ಎಂದು ಅತ್ಯಂತ ಸಂತೋಷದಿಂದ ಆಚರಿಸ್ತೀವಿ. ಇದೊಂದು ಇತಿಹಾಸ. ಈ ಹಬ್ಬಕ್ಕೆ ಇನ್ನೊಂದು ಇತಿಹಾಸ ಇದೆ. ಆ ಇತಿಹಾಸ ಏನಂದರೆ, ಶ್ರೀಕೃಷ್ಣ ಕಾಳಿಂಗ ಒಂದು ಸರ್ಪದ ಜೊತೆ ಯುದ್ಧವನ್ನು ಮಾಡಿ ಆ ಸರ್ಪವನ್ನು ಸೋಲಿಸಿ ಆ ಸರ್ಪದ ಹೆಡೆಯ ಮೇಲೆ ನೃತ್ಯವನ್ನು ಮಾಡಿದಂಥ ದಿನವನ್ನು ಕೂಡ ನಾವು ನಾಗರ ಪಂಚಮಿಯಾಗಿ ಆಚರಿಸ್ತೀವಿ ಅಂತ ನಮಗೆ ಉಲ್ಲೇಖ ಇದೆ. ಶ್ರೀಕೃಷ್ಣ ಪರಮಾತ್ಮ ದೊಡ್ಡ ಒಂದು ಕಾಳಿಂಗ ಸರ್ಪವನ್ನು ಸೋಲಿಸಿ ಅದನ್ನು ನದಿಯಿಂದ ಹೊರಗಡೆ ಹಾಕಿದಂಥ ದಿನ ಇದು. ಈ ಹಬ್ಬದ ಇನ್ನೊಂದು ವಿಶೇಷತೆ ಅಂದರೆ, ಈ ಹಬ್ಬ ಬರೋದು ಮುಂಗಾರಿನ ಒಂದು ಸಮಯದಲ್ಲಿ, ಅಂದರೆ ಮಳೆಗಾಲದ ಸಮಯದಲ್ಲಿ. ಮಳೆಗಾಲದ ಸಮಯದಲ್ಲಿ ರೈತರಿಗೆ ಹಾವುಗಳು ಒಂದು ರೀತಿ ರಕ್ಷಣೆಯನ್ನು ಕೊಡ್ತವೆ, ಅಥವಾ ಹಾವುಗಳು ಬೆಳೆ ಹಾಳಾಗದಂತೆ ಬೆಳೆಗೆ ಒಂದು ಅಂದರೆ ಬೆಳೆಗೆ ಹತ್ತಿರುವಂಥ ಕೀಟಗಳನ್ನು, ವಿವಿಧ ರೀತಿಯ ಬೆಳೆ ಹಾಳು ಮಾಡುವಂತಹ ಕ್ರಿಮಿಕೀಟಗಳನ್ನು ತಿಂದು ರೈತರಿಗೆ ಒಂದು ರೀತಿಯ ಸಹಾಯವನ್ನು ಮಾಡುವುದರಿಂದಾಗಿ ಅದರಲ್ಲಿ ಹೊಲಗಳಲ್ಲಿ, ದಾರಿಗಳಲ್ಲಿ ಎಲ್ಲಿ ಹಾವುಗಳು ಕಂಡರೂ ಕೂಡ ಆ ಹಾವುಗಳನ್ನು ಸುಮ್ಮನೆ ನಾವು ಅದನ್ನು ಸಾಯಿಸಬಾರ್ದು, ಅವುಗಳಿಗೆ ತೊಂದರೆ ಕೊಡಬಾರ್ದು, ಹಾಗೂ ನಾವು ಅವುಗಳನ್ನು ಒಂದು ದೈವದ ರೂಪದಲ್ಲಿ ಕಾಣಬೇಕು ಅಂತ. ಈಗ ಮತ್ತೊಮ್ಮೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ನಿಮಗೆ ಈ ಹಬ್ಬದ ಮಾಹಿತಿಯನ್ನು ತಿಳಿಸಿಕೊಡುವ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.